ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ಆಗಲಿ ಅವ್ರ ಪರವಾಗಿ ನಾವು ಹೈಯೆಸ್ಟ್ ವೋಟ್ಸು ನಮ್ಮ ಮುಳಬಾಗಿಲನ್ನು ಕೊಡಿಸ್ತೀವಿ. ಬೇರೆ ಒಂದು ತಾಲೂಕುಗಳಲ್ಲೂ ಹೋಗಿ ನಾನು ನಾ ಅದರಲ್ಲೂ ಎಸ್ಪೆಷಲಿ ನಮ್ಮ ಜನಾಂಗದವ್ರಿಗೆ ಹೇಳಿ ಗೆಲ್ಲಿಸಿ, ಅದು ಬಲಗೈನವ್ರು ಸಿಕ್ಕರೆ ಭಾಳ ಉತ್ತಮ ಏನಾಗುತ್ತೆ. ಬಟ್ ಯಾರೇ ಕ್ಯಾಂಡಿಡೇಟ್ ಆದರೂ ಗೆಲ್ಲಿಸೋ ಜವಾಬ್ದಾರಿ ನಮ್ಮದು. ಅವಾಗ ನೋಡೋಣ, ಜನಗಳ ಒಂದು ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಮೇಲೆ ಹೋಗುತ್ತೆ ಅಷ್ಟೇ. ಅದು ನನ್ನ ಕೈಲಿಲ್ಲ ಅದು. ಓಕೆ, ಬೆಳಗ್ಗೆನವರು ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ನ್ಯಾಯ, ಅದು ಸಾಮಾಜಿಕ ನ್ಯಾಯ. ಸೊ ಆ ಕ್ಯಾಂಡಿಡೇಟ್ ಕೊಡಿ ಅಂತ. ಯಾಕಂದರೆ ಒಂದು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದ ಈಚೆ ಯಾ ಬಲಗೈನವ್ರು ಕೊಟ್ಟೇ ಇಲ್ಲ ರೈಟ್ನವ್ರಿಗೆ, ಅದು ಕಾಂಗ್ರೆಸ್ಸಲ್ಲಿ. ಅದು ಅಲ್ಲಿ ಕೇಳೋದ್ರಲ್ಲಿ ಅರ್ಥ ಇದೆ. ಕೊಟ್ಟರೆ ಗೆಲ್ಲೋದಂತೂ ಗ್ಯಾರಂಟಿ, ಅದು ಅನುಮಾನ ಇಲ್ಲ. ಒನ್ ಸೈಡ್ ಓಟ್ ಆಗ್ತದೆ, ಒನ್ ವೇ ಆಗ್ತದೆ, ನೀಟಾಗಿ ಗೆಲ್ಬೋದು. ಈಗ ಎಲ್ಲ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡುವಂಥ ನಿರೀಕ್ಷೆಯಲ್ಲಿದ್ದಾರೆ. ನನಗೆ ಈಗ ನನಗೆ ಅನ್ನಿಸ್ತಾ ಇದೆ, ಒಳ್ಳೆ ಅಭ್ಯರ್ಥಿ ಆಯ್ಕೆ ಆಗ್ತಾರೆ, ನಾವೆಲ್ಲ ಸೇರಿ ಅವ್ರನ್ನ ಕಾಂಗ್ರೆಸ್ ಪರವಾಗಿ ಹೋರಾಟ ಮಾಡಿ ಗೆಲ್ಸ್ಕೋಬೇಕು. ಯಾಕಂದರೆ ಸಾಕಷ್ಟು ಕೆಲಸ ಕಾರ್ಯಗಳಾಗೋದಿದೆ. ಈಗ ಇಲ್ಲೇ ನೋಡಿದ್ವಿ ಸ್ಪೋರ್ಟ್ಸ್ ಇವೆಂಟಲ್ಲಿ ಇವತ್ತು ಒಂದು ಸ್ಟೇಡಿಯಮು ಬುನಾದಿ ಹಾಕಿ ಒಂದು ಮಟ್ಟಕ್ಕೆ ತಂದಿದ್ದೀವಿ. ಲ್ಯಾಂಡ್ ರೆವಿನ್ಯೂ ಡಿಪಾರ್ಟ್ಮೆಂಟಿಂದ ಲ್ಯಾಂಡ್ ಅಕ್ವಿಷನ್ಗೆ ಪ್ರೋಸೆಸ್ ಆಗಿದೆ, ಪಂಚಾಯತಿಗೂ ಬಂದಿದೆ. ನಮ್ಮ ಯಲ್ಲಪ್ಪನವರು ಪಂಚಾಯತಿ ಮೆಂಬರ್ ಹೇಳಿದ್ರು, ಪಂಚಾಯತಿಗೂ ಬಂದು ಅಲ್ಲಿಂದ ಕನ್ಕರೆನ್ಸ್ ಕೊಟ್ಟು ಅವ್ರು ಹ್ಯಾಂಡ್ ಓವರ್ ತೊಗೊತಾ ಇದ್ದಾರೆ ರೆವಿನ್ಯೂ ಡಿಪಾರ್ಟ್ಮೆಂಟವರು. ಅದಾದರೆ ಇಂಡೋರ್ ಔಟ್ಡೋರ್ ಸ್ಟೇಡಿಯಮ್ಮು ಸ್ಪೋರ್ಟ್ಸ್ ಭಾಳ ಅನುಕೂಲ ಆಗುತ್ತೆ. ಅದೊಂದೇ ಅಲ್ಲ, ನಮ್ಮಲ್ಲಿ ಅನೇಕ ಉಳಿದಿರೋ ಕೆಲಸಗಳು, ಕುಡಿಯೋ ನೀರಿಗೂ ಭವ ಅಭಾವ ಇದೆ. ಅದಕ್ಕೆ ಒಂದು ಶಾಶ್ವತವಾದ ಒಂದು ಕಾಮಗಾರಿ ಏನಾದರೂ ಮಾಡಿ ಕುಡಿಯೋ ನೀರಿಗೆ ಒಂದು ಅಣೆಕಟ್ಟೋ ಇಲ್ಲ ಕೃಷ್ಣಾ ನೀರನ್ನ ಡೈವರ್ಟ್ ಮಾಡೋ ಆಂಧ್ರದಿಂದ ಇವೆಲ್ಲ ಮಾಡೋದಿದೆ. ಅದಕ್ಕೆ ಒಬ್ಬ ಎಂ ಪಿ ಅವಶ್ಯಕತೆ ಇದೆ ನಮಗೆ, ಅವ್ರು ಬೇಕು. ರೈಲ್ವೇಸು, ರೋಡ್ವೇಸು, ಇಂಡಸ್ಟ್ರೀಸು ಅವಕ್ಕೆಲ್ಲ ಬರಬೇಕಾದ್ರೆ ಎಮ್ ಇವರು ಎಂ ಪಿ ಒಬ್ಬರು ಇರ್ಬೇಕು ಇರ್ಬೇಕು ನಮ್ಮ ಜೊತೆಗೆ. ಆ ಜೊತೆಯಲ್ಲಿ ನಮ್ಮ ಎಮ್ ಎಲ್ ಎಗಳು ಅಷ್ಟೇ ಸಹಕಾರ ಕೊಡಬೇಕು ಅವ್ರ ಜೊತೆಗೆ. ಒಟ್ಟಾಗಿ ಕೆಲಸ ಮಾಡಿದ್ರೆ ಈವನ್ ನಮ್ಮ ಜಿಲ್ಲಾ ಮಂತ್ರಿಗಳು ಸಹಕಾರ ಕೊಟ್ಟು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ಇಂಡಸ್ಟ್ರಿಯಲ್ ಏರಿಯಾ ಈಗ ಸರ್ವೆ ಆಗಿದೆ, ಸಾವಿರದ ಐನೂರು ಎಕರೆ ಶಾಂಕ್ಷನ್ ಆಗಿ ಮೊದಲನೇ ಘಟ್ಟದಲ್ಲಿ ಏಳ್ನೂರೈವತ್ತು ಎಕರೆಯಲ್ಲಿ ಆರುನೂರು ಚಿಲ್ಲರೆ ಎಕರೆ ಸರ್ವೆ ಆಗಿದೆ. ಇನ್ನು ಉಳಿದಿದ್ದು ಪೆಂಡಿಂಗ್ ಇದೆ. ಅದನ್ನು ಈ ಎಮ್ ಎಲ್ ಎ ಅವರು, ನಮ್ಮ ಎಂ ಪಿ ಅವರು ಅದನ್ನ ಮುಂದುವರ್ಸ್ಕೊಂಡು ಹೋಗಿ, ಎಮ್ ಎಂ ಪಿ ಅವರು ಬೇಕಾಗಿಲ್ಲ ಅದಕ್ಕೆ, ಎಮ್ ಎಲ್ ಎ ಸಾಕು. ಸ್ಟೇಟ್ ಲೆವೆಲ್ ನಾನು ಮಾಡಿರೋದು. ಸೆಂಟ್ರಲ್ ಸ್ಕೀಮ್ಸ್ ಯಾವ್ದಾದ್ರು ಬಂದಾಗ ಎಂ ಪಿ ಅವ್ರ ಸಹಕಾರ ಬೇಕೇ ಬೇಕು. ಸೆಂಟ್ರಲ್ ಇಂಡಸ್ಟ್ರಿ ಯಾವುದಾದ್ರು ಪಬ್ಲಿಕ್ ಅಂಡರ್ಟೇಕಿಂಗ್ ಇಂಡಸ್ಟ್ರಿ ಅಂತ ಅದಕ್ಕೆ ಅದು ಎಂ ಪಿ ಇಂಥ ಒಳ್ಳೊಳ್ಳೆ ಕೆಲಸ ಕಾರ್ಯಗಳು ಮಾಡಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ಬೋದು. ಅದಕ್ಕೆ ಒಳ್ಳೆಯ ಅಭ್ಯರ್ಥಿ ಬರ್ತಾರೆ. ನನ್ನ ಹೆಸರು ಓಡಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ ಮನೆಯಲ್ಲಿ, ನಮ್ಮ ಮಗನ ಮದುವೆ ಕಾರ್ಯಕ್ರಮದಲ್ಲಿ ಇಪ್ಪತ್ನಾಲ್ಕುವರೆಗೂ ನಾನು ಸ್ವಲ್ಪ ಬ್ಯುಸಿ. ಅದಾದಮೇಲೆ ನಾನು ಫ್ರೀ ಆಗ್ತೀನಿ, ನೋಡೋಣ. ಒಳ್ಳೆಯವ್ರು ಬರಲಿ, ಆಯ್ಕೆ ಮಾಡೋದು ಜವಾಬ್ದಾರಿ ಜನಗಳದಷ್ಟೆ.
ಮುಖ್ಯವಾಗಿ ಬಲಗೈ ಮೇಲೆ ಹೆಚ್ಚಿನ ಪ್ರಭಾವ ಬೀಳ್ತಾ ಇದೆ, ಬಲಗೈ ಅಭ್ಯರ್ಥಿ ಬೇಕು ಅಂತ.
ಬೆಳಗ್ಗೆನವರು ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವರು ನ್ಯಾಯ, ಅದು ಸಾಮಾಜಿಕ ನ್ಯಾಯ. ಸೊ ಆ ಕ್ಯಾಂಡಿಡೇಟ್ ಕೊಡಿ ಅಂತ. ಯಾಕಂದರೆ ಒಂದು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದ ಈಚೆ ಯಾ ಬಲಗೈನವ್ರು ಕೊಟ್ಟೇ ಇಲ್ಲ ರೈಟ್ನವ್ರಿಗೆ, ಅದು ಕಾಂಗ್ರೆಸ್ಸಲ್ಲಿ. ಅದು ಅಲ್ಲಿ ಕೇಳೋದ್ರಲ್ಲಿ ಅರ್ಥ ಇದೆ. ಕೊಟ್ಟರೆ ಗೆಲ್ಲೋದಂತೂ ಗ್ಯಾರಂಟಿ, ಅದು ಅನುಮಾನ ಇಲ್ಲ. ಒನ್ ಸೈಡ್ ಓಟ್ ಆಗುತ್ತೆ, ಒನ್ ವೇ ಆಗ್ತದೆ, ನೀಟಾಗಿ ಗೆಲ್ಬೋದು. ನಮ್ಮ ರೂಲಿಂಗ್ ಗೌರ್ಮೆಂಟ್ ಇರೋದ್ರಿಂದ ಕಾಂಗ್ರೆಸ್ ಗೆದ್ದರೆ ಸ್ಟೇಟಲ್ಲಿ ಕೆಲಸಗಳು ಮಾಡಿಸ್ಕೋಬೋದು. ರಾಜ್ಯ ಮಟ್ಟದಲ್ಲಿ ಕೆಲಸ ಆಗುತ್ತೆ, ಅಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಮೇಲೆ ನೋಡೋಣ. ಅದು ಅಲ್ಲೇನು ಮೋದಿ ಹತ್ರ ಹೋಗಿರಿ ಆ ಪಾರ್ಟಿ ಈ ಪಾರ್ಟಿ ಅನ್ನೋದೇನಿಲ್ಲ. ಅಲ್ಲಿನೂ ಎಂ ಪಿ ಅಂತ ಎಲೆಕ್ಟ್ ಆಗಿ ಹೋದಾಗ ಎಲ್ರಿಗೂ ಅವರು ಕೋಆರ್ಡಿನೇಟ್ ಮಾಡೇ ಮಾಡ್ತಾರೆ, ಸಹಾಯ ಮಾಡ್ತಾರೆ. ಧೈರ್ಯವಾಗಿ ಹೋಗಿ ಕೇಳಬೇಕಷ್ಟೇ. ಅಲ್ಲಿ ಯಾವುದೇ ಪಕ್ಷ ಇದಿರಲಿ, ಯಾರೇ ಪ್ರಧಾನಮಂತ್ರಿ ಇರಲಿ, ನಮ್ಮ ಪಕ್ಷದವ್ರಿರಲಿ, ಯಾವ ಪಕ್ಷದವ್ರಿರಲಿ, ಸರ್ ಹಿಂಗೆ ನಾನು ಎಂ ಪಿ ಫ್ರಮ್ ಕೋಲಾರ, ನನಗೆ I want this work to be done, yes go ಅಂತಾರೆ. ಆ ಥರ ಯಾರನ್ನೂ ಅದನ್ನು ಪಕ್ಷಪಾತ ಮಾಡಲ್ಲ, ನುಗ್ಗಬೇಕು, ಮಾಡಿಸ್ಕೊಂಬರ್ಬೇಕು. ಆ ಥರ ಒಳ್ಳೆ ಕ್ಯಾಂಡಿಡೇಟ್ ಬರಲಿ ಅಂತ ನಾನು ಬಾ ಅನ್ಸ್ಕೊಂಡಿದ್ದೀನಿ, ದೇವ್ರನ್ನ ಬೇಡ್ಕೊತೀನಿ ಅಷ್ಟೆ.
ನಿಮಗೆ ಏನಾದ್ರು ನೀವು ಆಸ್ಪೈರೆಂಟ್ ಆಗಿದ್ದೀರಾ ಸರ್ ನಿಮ್ಮ ವೈಯಕ್ತಿಕ?
ಈಗ ನಾನು ನಾನು ನನ್ನ ಇದೆಲ್ಲನೂ ಮನೆ ಇದು ಮದುವೆ ಹೇಳಿದ್ನಲ್ಲ, ಆ ಕಾರ್ಯಕ್ರಮದಲ್ಲಿದ್ದೀನಿ. ಈಗ ನಾನು ಅದನ್ನೇನು ಹೇಳೋಕ್ಕಾಗೋದಿಲ್ಲ, ಹೇಳೋ ಸಂದರ್ಭನಲ್ಲ ಇದು, ನಾನು ಹೇಳಬಾರ್ದು.
ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿರ ಸರ್?
ಓಕೆ, ಡೆಫಿನೆಟಾಗಿ ಕಾಂಗ್ರೆಸ್ ಚು ಅಭ್ಯರ್ಥಿ ಯಾರೇ ಆಗಲಿ ಅವ್ರ ಪರವಾಗಿ ನಾವು ಹೈಯೆಸ್ಟ್ ವೋಟ್ಸು ನಮ್ಮ ಮುಳಬಾಗಿಲನ್ನು ಕೊಡಿಸ್ತೀವಿ. ಬೇರೆ ಒಂದು ತಾಲೂಕುಗಳಲ್ಲೂ ಹೋಗಿ ನಾನು ನಾ ಅದರಲ್ಲೂ ಎಸ್ಪೆಷಲಿ ನಮ್ಮ ಜನಾಂಗದವ್ರಿಗೆ ಹೇಳಿ ಗೆಲ್ಲಿಸಿ, ಅದು ಬಲಗೈನವ್ರು ಸಿಕ್ಕರೆ ಭಾಳ ಉತ್ತಮ ಏನಾಗುತ್ತೆ. ಬಟ್ ಯಾರೇ ಕ್ಯಾಂಡಿಡೇಟ್ ಆದರೂ ಗೆಲ್ಲಿಸೋ ಜವಾಬ್ದಾರಿ ನಮ್ಮದು.
ಅಕಸ್ಮಾತ್ ನಿಮ್ಗೆ ಚಾನ್ಸ್ ಸಿಕ್ಕಿದ್ರೆ ಸರ್, ನಿಮಗೆ ಕ್ಯಾಂಡಿಡೇಟ್ ಆಗಿ ಅಂತ ಹೈಕಮಾಂಡ್ ಒತ್ತಡ.
ಆವಾಗ ನೋಡೋಣ, ಜನಗಳ ಒಂದು ದೇವರ ಆಶೀರ್ವಾದ, ಜನಗಳ ಆಶೀರ್ವಾದ ಮೇಲೆ ಹೋಗುತ್ತೆ ಅಷ್ಟೇ. ಅದು ನನ್ನ ಕೈಲಿಲ್ಲ ಅದು. ಓಕೆ.